ಏಯ್, ಸುಮ್ನೆ ಎಷ್ಟು ಮಾತಾಡ್ತೀಯ ನೀನು? ಸುಮ್ನೆ ಮಾತಾಡ್ತೀಯ ನೀನು? ಏಯ್, ಸುಮ್ನೆ ಸುಮ್ನೆ ಮಾತಾಡ್ತೀಯ.
A few moments.
ಸ್ನೇಹಿತರು, ತುಂಬಾ ಜನ ನೋಡಿರ್ತೀರ ಈ ಒಂದು ಹಿಂದಿವಾಲ ಪೊಲೀಸ್ನವ್ರಿಗೆ ಬೈದಿರೋ ಅಂಥದ್ದು. ಪೊಲೀಸ್ನವರು ಕೂಡ ಹೇಳ್ತಾರೆ, ಮಹಿಳಾ ಸಿಬ್ಬಂದಿ, ಸುಮ್ಮನೆ ಇರೋ, ಎಷ್ಟೋ ಮಾತಾಡ್ತೀಯ ನೀನು, ಬಾಯಿ ಮುಚ್ಚು ಅಂತ. ಅವನು ಹಿಂದಿಯಲ್ಲಿ, ನನಗೆ ಹಿಂದಿ ಬರಲ್ಲ, ಅಲ್ಲ ಹಿಂದಿ ಮಾತಾಡ್ತೀನಿ ಕನ್ನಡ ಬರಲ್ಲ, ನೀನ್ ಬಾಯಿ ಮುಚ್ಚು ಅಂತ ಹೇಳಿ ಪೊಲೀಸ್ನವ್ರಿಗೆ ಮಾತಾಡ್ತಾನೆ. ಖಂಡಿತ ಅವ್ರು ಮಾತಾಡಿದ್ದು ತಪ್ಪು ಅಂತ ನಾನು ಹೇಳಲ್ಲ, ಅವ್ರು ಮಾತಾಡ್ಲೇಬೇಕು. ಯಾಕೆ ಅಂದ್ರೆ ಇವ್ರುಗಳು ಕನ್ನಡಿಗರು, ಇಂಥ ಹಿಂದಿವಾಲಗಳು ಬೇರೆ ಅನ್ಯ ರಾಜ್ಯದಿಂದ ಬಂದಿರೋ ಅಂಥವ್ರು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಿದಾಗ ಪೊಲೀಸ್ ಠಾಣೆಗಳಿಗೆ ಹೋಗ್ಬಿಟ್ರೆ ಸಾಕು, ಪೊಲೀಸ್ನವರು ಇಂಥವ್ರ ಮೇಲೆ ಸರಿಯಾಗಿ ಆಕ್ಷನ್ಸ್ಗಳನ್ನ ತಗೊಂಡ್ಬಿಟ್ರೆ ಈ ನಾಯಿಗಳು ಇಷ್ಟೆಲ್ಲ ಬಾಲ ಬಿಚ್ಚಲ್ಲ, ಪೊಲೀಸ್ನವ್ರಿಗೆ ಇಷ್ಟೆಲ್ಲ ಮಾತಾಡ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ಇವ್ರು ಏನ್ ಮಾಡ್ತಾರೆ, ಏ ಅವ್ನ್ ಮೇಲ್ ಹಾಕ್ಬಿಡ್ತಾನೆ, ಹೈಯರ್ ಆಫೀಸರ್ಗೆ ಮೇಲ್ ಹಾಕ್ಬಿಡ್ತಾರೆ, ಅವರು ಇನ್ಫ್ಲೂಯೆನ್ಸ್ ಬಳಸ್ಬಿಡ್ತಾರೆ. ಈ ರೀತಿಯಲ್ಲಿ ಅವ್ರು ಆ ಕೆಲಸಗಳು ಮಾಡದೆ ಹೋದ್ರು ಅವರು ಕುಮ್ಮಕ್ ಕೊಡ್ತಾರೆ. ಇವ್ರುಗಳು ನಮ್ ಕನ್ನಡಿಗರನ್ನ ಬಾಯಿಗೆ ಬಂದಂಗೆ ಬೈತಾರೆ. ನಿನ್ಗೆ ಯಾಕೋ ಬೇಕಿತ್ತು ಇದೆಲ್ಲ, ಅವ್ರು ನಿನ್ ಮೇಲೆ ಅಲ್ಲಿ ಮುಟ್ತಾ ಇಲ್ಲಿ ಮುಟ್ತಾ ಅಂತೆಲ್ಲ ಕಂಪ್ಲೇಂಟ್ ಕೊಟ್ಬಿಡ್ತಾರೆ, ಅವಾಗ ಏನ್ ಮಾಡ್ತೀಯ ನೀನು? ಈ ತರ ಪೊಲೀಸ್ನವರು ನಮ್ಮವ್ರನ್ನೇ ಎದುರಿಸ್ತಾರೆ. ಈ ಹೊರಗಡೆಯಿಂದ ಬಂದಿರುವಂತ ಈ ನಾಯಿಗಳಿಗೆ ನಮ್ ಕನ್ನಡಿಗರೇ ಸಾಕು ಬುದ್ಧಿ ಕಲ್ಸೋದಕ್ಕೆ. ಕನ್ನಡನ ಸುಲಲಿತವಾಗಿ ಕಲಿಸ್ಬಿಡ್ತಾರೆ ನಮ್ಮವ್ರು ಕೂಡ ಕೂಳೆಗೆ. ಆದ್ರೆ ನಮ್ಮ ಇಲಾಖೆಗಳಿದೆಯಲ್ಲ, ನಮ್ಮನ್ನ ಈ ನನ್ನ ಮಕ್ಳನ್ನ ತಿದ್ದೋ ಅಂತ ರೀತಿಯಲ್ಲಿ ಸಪೋರ್ಟ್ ಕೊಡಲ್ಲ ಇವರು. ಅದ್ರ ಪ್ರತಿಫಲ ಅವನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಆ ಮಹಿಳೆಗೆ ಚುಪ್ಪು ಬಾಯಿ ಮುಚ್ಚು ನೀನು ಅಂತ ಅವ್ರಿಗೆ ಬೈತಾನೆ. ಇದು ಅಂತಾರಲ್ಲ, ಅವ್ರ ಕೈ ಅಂದ್ರೆ ಅವ್ರ ಬೆರಳು ಅವ್ರ ಕಣ್ಣು ಚುಚ್ಚದಾಗ್ಲೇ ಅದ್ರ ನೋವೇನು ಅಂತ ಗೊತ್ತಾಗೋದು. ಹಂಗೆ ನಮ್ಗಳಿಗೆ ಈ ಬೇರೆ ರಾಜ್ಯದಿಂದ ಬಂದಿರೋ ಅಂತವ್ರು ಹಿಂಗೆ ತೊಂದರೆ ಕೊಡ್ತಾ ಇದಾರೆ ಅಂತ ನಾವ್ ಹೇಳಕ್ ಹೋದಾಗ ಕೇಳ್ತಾ ಇರ್ಲಿಲ್ಲ. ಈಗ ಅದೇ ಅವನೇ ತಿರ್ಕೊಂಡ್ ಬೈದಾಗ ಅವಾಗ ಗೊತ್ತಾಗ್ತಾ ಇತ್ತು ಅವ್ರಿಗೆ. ನೋಡಿ, ಹಿಂದೆನೂ ಕೂಡ ನಾವು ಸಾಕಷ್ಟು ಸಂಘಟನೆ ವತಿಯಿಂದ ದೂರುಗಳನ್ನ ಕೊಟ್ಟಿದ್ದೀವಿ. ಪೊಲೀಸ್ನವರು ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಪೊಲೀಸ್ ವೆರಿಫಿಕೇಶನ್ ಮಾಡಿ. ಪೊಲೀಸ್ ವೆರಿಫಿಕೇಶನ್ ಇಲ್ಲದೆ ಬೇರೆ ಬೇರೆ ರಾಜ್ಯದಲ್ಲಿರೋರ್ನೆಲ್ಲ ಒಳಗಡೆಗೆ ಬಿಟ್ಕೊಂಡಿದ್ದೀರಾ, ಇದರಿಂದಾಗಿ ಸಮಸ್ಯೆ ಆಗ್ತದೆ ನಮ್ಗಳಿಗೆ. ಪೊಲೀಸ್ ವೆರಿಫಿಕೇಶನ್ ಯಾವನ ಹತ್ರ ಇದೆ? ಒರಿಸ್ಸಾ, ಅಸ್ಸಾಮು, ಬಿಹಾರ ಇಲ್ಲಿಂದ ಎಲ್ಲ ಬಂದಿದ್ದಾರೆ. ಹ್ಮ್ ಸಾರಿ ಬ್ರದರ್ಸ್, ಫೋನ್ ಕಾಲ್ ಬಂತು. ಒರಿಸ್ಸಾ, ಅಸ್ಸಾಮು, ಬಿಹಾರ ಈ ಕಡೆಯಿಂದ ಎಲ್ಲ ಬಂದಿದ್ದಾರೆ. ಇಲ್ಲಿ ಏನಾದ್ರೂ ಅಹಿತಕರ ಘಟನೆಗಳು ಮಾಡಿದ್ರೆ, ಇಲ್ಲಿ ಏನೋ ಒಂದು ತೊಂದರೆಗಳನ್ನ ಸೃಷ್ಟಿ ಮಾಡಿ ಹೋಗ್ಬಿಟ್ರೆ ಹೇಳ್ಬಾರ್ದು, ಯಾಕೆಂದ್ರೆ ಇಲಾಖೆಗಳಲ್ಲೂ ಕೂಡ ಇವ್ರನ್ನೆಲ್ಲ ಹೋಗಿ ಹುಡುಕಿ ಹುಡುಕಿ ಹಿಡ್ಕೊಂಬರುವಂಥದ್ದು ಇವೆಲ್ಲ ತುಂಬಾನೇ ಪ್ರೋಸೆಸ್ಗಳು ಕಮ್ಮಿ. ಹಾಗಾಗಿ ಇಲಾಖೆಯವರು police verification must and should ಮಾಡಿ ಇಂಥ ನಾಯಿಗಳನ್ನೆಲ್ಲ ಕಂಟ್ರೋಲ್ ಮಾಡಿ ಅಂತೇಳಿ ನಾವು ದೂರುಗಳನ್ನ ಕೊಟ್ಟು ಕ್ಯಾರೆ ಅನ್ನಲ್ಲ ಇವ್ರುಗಳು. ಆಮೇಲೆ ನೋಡಿ, ಈ ಬಾರಿ ಸದನದಲ್ಲಿ ಸದನದ ಕಲಾಪ ನಡೀತು, ವಿಧಾನಸಭಾ ಕಲಾಪದಲ್ಲಿ. ಪಾಪ ಅವರು Bommanahalli M L A Satish Reddy ಅವರು, ಪಾಪ ಅವರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು. ಅದೇನಾಯ್ತು ಕಲಾಪದಲ್ಲಿ, ಅದ್ರ ಬಗ್ಗೆ ಏನು ತಿದ್ದುಪಡಿ ಆಯ್ತೋ ಇಲ್ಲ ಏನು ವಿಧೇಯಕ ಮಂಡನೆ ಆಯ್ತೋ ಗೊತ್ತಿಲ್ಲ. ಮಾಡಬೇಕು. ಈ ಕಚಡಗಳು ಇಲ್ಲಿ ಜೀವನಕ್ಕೆ ಅಂತ ಬಂದಿರ್ತವೆ, ಇಲ್ಲಿ ಅನ್ನ ತಿನ್ನೋಣ ಅಂತ ಬಂದು ಇಲ್ಲಿ ಎಲ್ಲ ಸವಲತ್ತುಗಳನ್ನ ಬಳಸ್ಕೊಂಡು ನಮ್ಮವ್ರನ್ನೇ ಬಾಯಿಗೆ ಬಂದಂಗೆ ಬೈಯೋದು, ನಮ್ಮ ಇಲಾಖೆಗಳನ್ನ ಬಾಯಿಗೆ ಬಂದಂಗೆ ಬೈಯೋದು. ಎಲ್ಲಿಂದೆಲ್ಲ ಬಂದಿರೋ ಈ ಕಂತ್ರಿ ನಾಯಿಗಳು ನಮ್ಮ ಕನ್ನಡಿಗರ ಬಗ್ಗೆ, ನಮ್ಮ ಇಲಾಖೆಗಳ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಈ ಮುಂಡೆತವನ್ನೆಲ್ಲ ಈ ಮಟ್ಟಕ್ಕೆ ಬೆಳೆಸ್ತಿದೀವಲ್ಲ, ಅದರಲ್ಲಿ ಇವ್ರನ್ನ ಬೆಳೆಸ್ತಿರೋರಾದ್ರೂ ಯಾರು? ರಿಯಲ್ ಎಸ್ಟ್ ರಿಯಲ್ ಎಸ್ಟೇಟ್ ದಂಧೆ ನಡೆಸೋರು ಇವ್ರನ್ನ ಬೆಳೆಸ್ತಾರೆ, ಫ್ಲಾಟ್ಗಳು. ಆಮೇಲೆ ಪುಡಾರಿಗಳು ಅಷ್ಟೇ, ಈ ರಾಜಕಾರಣಿಗಳು. ಈ ನನ್ನ ಮಕ್ಕಳನ್ನ ಫಸ್ಟು ಈ Congress, J D S, B J P ಈ ಪಕ್ಷಗಳನ್ನ ಅಧಿಕಾರಕ್ಕೆ ಬರದೇ ಇರೋ ಅಂತ ರೀತಿಯಲ್ಲಿ ಜನ ಬದಲಾವಣೆ ತರಬೇಕು. ತನ್ರಿ, ಆ ಕೆ ಆರ್ ಎಸ್ ಪಕ್ಷನ ಅಧಿಕಾರಕ್ಕೆ ತನ್ರಿ. ಖಂಡಿತ ಹೇಳ್ತೀನಲ್ಲ, ಕರ್ನಾಟಕದಲ್ಲಿ, ಕೇಂದ್ರದಲ್ಲಿ ಬಿಡಿ, ಕೇಂದ್ರ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರು ಬಿಟ್ರೆ ಆದಿ ಯೋಗಿ ಆದಿತ್ಯನಾಥ್ ಅವ್ರು ಬರ್ತಾರೆ, ಅವರಲ್ಲಿ ತಿದ್ದುಪಡಿ ಮಾಡ್ತಾರೆ, ಏನ್ ಬದಲಾವಣೆ ಮಾಡ್ಬೇಕು ಕೇಂದ್ರದಲ್ಲಿ ಮಾಡ್ತಾರೆ. ಆದ್ರೆ ರಾಜ್ಯದಲ್ಲಿ ಕೆ ಆರ್ ಎಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ನೋಡಿ, ಮೊನ್ನೆ ಎಲ್ಲ ನೀವೇ ನೋಡಿದ್ರಿ ಮಾದನಾಯಕನಹಳ್ಳಿ ಹತ್ರ ಪಾಪ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರುಗಳನ್ನ ಪೊಲೀಸ್ನವ್ರು ಹೆಂಗ್ ಹೊಡೆದ್ರು ಅಂತ. ನೋಡಿ, ಹಿಂದಿಯವ್ರನ್ನ ಮುಟ್ತಾರ? ಹ್ಮ್ ಅವ್ರು ಯಾರೋ ಲೇಡಿ ಆ ಕಾರ್ಯಕರ್ತನ ಬೆನ್ ಬೆನ್ ಮೇಲೆ ಹೊಡಿತಾರೆ, ತಲೆ ತಲೆ ಮೇಲೆ ಹೊಡಿತಾರೆ ಮಾದನಾಯಕನಹಳ್ಳಿಯಲ್ಲಿ. ನೋಡಿ, ಇವನು ಏಯ್ ಬಾಯಿ ಮುಚ್ಚು ಅಂತ ನಿಂತ್ಕಂತಾನೆ. ಅವನ್ನ ಎಷ್ಟೋ ಮಾತಾಡ್ದ್ಯಾ ಸೈಲೆಂಟ್ ಆಗಿರೋ ಅಂತ ಬುದ್ಧನ್ ತರ ಮಾತಾಡ್ತಾರೆ. ಅಲ್ಲಿ ಅವರು ಇವರು ರೆಸ್ಪೆಕ್ಟ್ ಕೊಡ್ತಿದ್ರೆ ಅವ್ರನ್ನ ಗುದ್ದಿ ಬಗ್ಗಿ ಹೊಡಿಯಕ್ ಹೋಗ್ತಾರೆ. ಇದು ಅವ್ನ್ ತಿರುಗ್ ನಿಂತ್ಕೊಂಡ್ ಮಾತಾಡ್ತಿರೋದಕ್ಕೆ ಸುಮ್ನೆ ನಿಂತ್ಕೊಳ್ಳೋ, ಯಾಕೋ ಎಷ್ಟೋ ಮಾತಾಡ್ತೀಯ ಈ ತರ ಹೇಳ್ತಾರೆ. ನಿಜವಾಗ್ಲೂ ಹೇಳ್ತೀನಲ್ಲ, ಏನು ಕೆ ಆರ್ ಎಸ್ ಪಕ್ಷನ ಇವ್ರುಗಳೆಲ್ಲ ಜನ ಕಂಡಮ್ ಮಾಡ್ತಾ ಇದಾರೆ ಅಂದ್ರೆ, I mean ಈ ಇಲಾಖೆಗಳು ಅವ್ರನ್ನ ಕಂಡ್ರೆ ಕಂಡಮ್ ಆಗಿ ನೋಡ್ತಾ ಇದಾರೆ. ಜನಕ್ಕೆ ಇದು ತುಂಬಾ ಇಷ್ಟ ಆಗ್ತಾ ಇದೆ. ಖಂಡಿತ ನನ್ಗನ್ಸಿಕೆ ಪ್ರಕಾರ ನೆಕ್ಸ್ಟ್ ವರ್ಷ ಅನ್ಕೊಂಡಿರ್ಬೋದು Congress, J D S, B J P ಅವರು, ಏ ಎಲೆಕ್ಷನ್ ಇನ್ನೇನ್ ಬಂದಾಗ ಇನ್ನೊಂದ್ ಆರ್ ತಿಂಗಳಿದ್ದಂಗೆ ರೋಡ್ಗಳು ರೆಡಿ ಮಾಡ್ಬಿಡೋಣ, ಮೋರಿಗಳು ರೆಡಿ ಮಾಡ್ಬಿಡೋಣ, ಇನ್ ಕಾರ್ಯಕರ್ತರುಗಳು ಇರ್ತಾರೆ ಬೂತ್ ಲೆವೆಲ್ ಅಲ್ಲಿ, ಏ ಮಾಡ್ರೆ ಅಂತ ಹೇಳ್ರೆ ಮಾಡ್ತಾರೆ. ಆ ಕಾರ್ಯಕರ್ತರುಗಳು ಒಂದ್ಸರಿ ಹೋಗಿ ತಲೆ ಸವರ್ಬಿಟ್ರೆ, ಏ ಅಣ್ಣ ಬಂದ್ ತಲೆ ಸವರಿದ್ರು, ಬಾಸ್ ಬಂದಿದ್ರು ಅನ್ಕೊಂಡು ಅವ್ರಿನ್ನ ಎದೊಳ್ತಾರೆ. ಎಲೆಕ್ಷನ್ ಟೈಮಲ್ಲಿ ಒಂದು ಅಷ್ಟೋ ಎಷ್ಟೋ ಬಾಯಿಗೆ ಹಾಕಿದ್ರೆ ತಿನ್ಕೊಂಡು ಓಟ್ ಹಾಕಿಸ್ತಾರೆ ಅನ್ನೋ ಒಂದು ಈ ಮೆಂಟಾಲಿಟಿಲಿ ಫಿಕ್ಸ್ ಆಗ್ಬಿಟ್ಟವ್ರೆ Congress, J D S, B J P ನಾಯಕರುಗಳು. ನಾಯಕರುಗಳ ನಾಲಾಯಕ್ ನನ್ ಮಕ್ಳವ್ರು. ಹಂಗಿದ್ಮೇಲೆ ಆಮೇಲೆ ನಮ್ಮವ್ರುಗಳು ಅಷ್ಟೇ, ಅವ್ರ ಮಕ್ಳಿಗೆ ಜೈಕಾರ ಹಾಕ್ತಿವಿ, ಅವ್ರ ಅಣ್ಣನೋ ತಮ್ಮನಿಗೋ ಜೈಕಾರ ಹಾಕ್ತಿವಿ, ಅವ್ರ ಹೆಂಡ್ತಿರೋ ಇಲ್ಲ ಅವ್ರ ಬಂಧು ಬಳಗನೋ ಅವ್ರುಗಳಿಗೆ ಜೈಕಾರ ಹಾಕ್ತಿವಿ. ಏನಕ್ಕೆ ಅವ್ರುಗಳಿಗೆಲ್ಲ ಜೈಕಾರ ಹಾಕ್ಬೇಕು? ನಮ್ಮಲ್ಲೇ ಆ ಸಾಮರ್ಥ್ಯಗಳಿಲ್ವಾ? ಬಡವ್ರ ಮಕ್ಳು ಬೆಳಿಬೇಕು ಅಂತೀರಾ? ಬೆಳೆಸ್ರೆ. ಯಾಕೆ ಕೆ ಆರ್ ಎಸ್ ಪಕ್ಷದಲ್ಲಿರೋರೆಲ್ಲ ಬಡವ್ರ ಮಕ್ಳೇ ತಾನೆ? ಅಲ್ಲಿರೋರು ಅಭ್ಯರ್ಥಿಗಳಾಗಿ ಬಡವ್ರ ಮಕ್ಳು ತಾನೇ ನಿಂತ್ಕೊಂತಿರೋದು. ಗೆಲ್ಲಿಸ್ರಿ. ಒಂದು ಟರ್ಮ್ ಅವ್ರಿಗೆ ಗೆದ್ರೆ ನಿಮ್ಗೂ ಒಂದು ಅವಕಾಶಗಳು ಸಿಗ್ತವೆ, ನಿಂತು ಕೆಲಸ ಮಾಡ್ರಿ. ಯಾಕೆ ಅಪ್ಪ ಗೆದ್ರೆ ಮಗನೇ ಗೆಲ್ಬೇಕಾ? ಅಣ್ಣ ಗೆದ್ರೆ ತಮ್ಮನ್ನೇ ಗೆಲ್ಲಿಸ್ಬೇಕಾ? ಇದು ಆ ಜೆ ಸಿ ಬಿ ಪಕ್ಷದ ನಿಲುವುಗಳು. ಫಸ್ಟ್ ಅವ್ರುಗಳಿಗೆ ಬಕೆಟ್ ಹಿಡಿಯೋದನ್ನ ಬಿಡ್ರಿ. ಸಿಗ್ಬೋದು ಅವರಿಂದ ನಿಮ್ಗಳಿಗೆ ಏನೋ ಟೆಂಡರ್ಗಳು ಸಿಗ್ಬೋದು, ವರ್ಕ್ ಆರ್ಡರ್ಗಳು ಸಿಗ್ಬೋದು. ಅವ್ರ ಹಿಂದೆ ಮುಂದೆ ಅಲ್ಕೊಂಡಿದ್ರೆ ಏನೋ ಒಂದು ಅಷ್ಟೋ ಎಷ್ಟೋ ನಿಮ್ಮ ಹೊಟ್ಟೆ ಪಾಡಕ್ಕೆ ಸಿಗ್ಬೋದು. ಹಂಗಂತ ಹೇಳಿ ನಿಮ್ಮ ಮಕ್ಳು ಭವಿಷ್ಯಗಳನ್ನ ಹಾಳು ಮಾಡ್ತಿದ್ದೀರಲ್ಲ. ಏನ್ ನೋಡಿದಿರನ್ರಿ, ಒಬ್ಬೊಬ್ಬ ಯಾವ ಪಕ್ಷಕಾನ ಕೈ ಹಾಕಿ ಯಾವ ಅಭ್ಯರ್ಥಿ ಆದ್ರೂ ನೋಡ್ಕೊಳ್ಳಿ, ಎಲ್ಲ ನಾಲ್ಕ್ ನಾಲ್ಕು ತಲೆಮಾರು ಹತ್ತತ್ತು ತಲೆಮಾರ್ಗೆ ಹಾಕಷ್ಟು ಮಾಡಿಕೊಂಡವ್ರೆ. ಇವ್ರನ್ನೇ ಮತ್ತೆ ಗೆಲ್ಲಿಸ್ತೀರಾ? ಗೆಲ್ಲಿಸ್ರಿ, ಕೆ ಆರ್ ಎಸ್ ಪಕ್ಷದವ್ರನ್ನ ಗೆಲ್ಸಿ. ಭ್ರಷ್ಟಾಚಾರ ಖಂಡಿತ ನಿರ್ಮೂಲನೆ ಮಾಡ್ತಾರೆ. ಆಮೇಲೆ ಪೊಲೀಸ್ ಇಲಾಖೆಯವರು ಏನ್ರಿ ಆಯ್ತು, ಈಗ ಕೆ ಆರ್ ಎಸ್ ಪಕ್ಷದವ್ರನ್ನ ನಿನ್ನೆ ಅಷ್ಟೆಲ್ಲ ಮಾಡ್ಬಿಟ್ರಲ್ಲ, ಏನ್ ಮಾಡಿದ್ರಿ? ಕೇಳಿ ಏನಾಗ್ತದೆ? ಎಫ್ ಐ ಆರ್ ಮಾಡ್ಬೋದು ಅಷ್ಟೇ, ಅದ್ ಬಿಟ್ರೆ ಏನಾದ್ರು ಮಾಡಕ್ಕಾಗ್ತದ? ಅವ್ರು ಕೊಲೆ ಮಾಡಿದ್ರೆ, ಕಳ್ತನ ಮಾಡಿದ್ರೆ, ರಾಬ್ರಿ ಮಾಡಿದ್ರೆ, ಇಲ್ಲ ಇನ್ನೇನೋ ರೌಡಿಸಮ್ ಮಾಡ್ತಿದ್ರೆ ಹೌದಪ್ಪ ಅಂತೇಳಿ ಅವ್ರನ್ನ ಒಂದ್ ರೀತಿಯಲ್ಲಿ ನೀವು ಮಾಡ್ಬೋದು. ಅವ್ರು ಹೋರಾಟಗಾರರುಗಳು, ಅಂಥವ್ರ ಮೇಲೆ ನೀವು ನೂರ್ ಕೇಸ್ ಹಾಕ್ತಿದ್ರು ಆ ಹೋರಾಟಗಾರರು ಪಡೆ ಒಳಗಡೆನೆ ಸಾವಿರಾರು ಜನ ಲಾಯರ್ಗಳವ್ರೆ. ಏನಾಗ್ಬಿಡ್ತದೆ, ಹೋಗ್ತಾರೆ, ಫೈಲ್ ಮಾಡ್ತಾರೆ, ಪೇಪರ್ ಖರ್ಚು ಅಷ್ಟೇ ಅವ್ರಿಗೆ ಬರೋದು. ಪೇಪರ್ ಖರ್ಚು ದುಡ್ಡು ರೆಡಿ ಮಾಡ್ಕೊಂತಾರೆ, ಏನ್ ಅದಕ್ಕೆಲ್ಲ ಎಷ್ಟಾಗ್ಬಿಡ್ತದೆ ಖರ್ಚು ಮಾಡ್ತಾರೆ, ಬೇಲ್ ಕೊಟ್ಕೊಂಡ್ ಕರ್ಕೊಂಬರ್ತಾರೆ. ಎಷ್ಟು ಕೇಸ್ ಹಾಕ್ತೀರಾ? ಬದಲಾವಣೆ ನಿಮ್ಮಿಂದ ಆಗ್ಬೇಕಾಗಿರೋದು, ಬದಲಾವಣೆ ತರ್ಬೇಕಾಗಿರೋರು ನೀವುಗಳು ಪೊಲೀಸ್ನವರು. ಹೋರಾಟ ಮಾಡಕ್ ಬರೋರ್ನ ಗುಂಪು ಕಟ್ಕೊಂಡ್ ಬಂದವ್ರೆ, ಏನ್ ಬಂದ್ಬಿಟ್ಟವ್ರು ಗುಂಪು ಕಟ್ಕೊಂಡವ್ರು? ಅಲ್ಲಿ ಏನಾದ್ರು ಮಾಡಬಾರ್ದ ಕೆಲಸ ಏನಾದ್ರು ಮಾಡಕ್ ಬಂದವ್ರ? ಯಾರ್ದ ಏನೋ ತಪ್ಪು ನಡೆದಿರ್ತದೆ, ಅದನ್ನ ಪ್ರಶ್ನೆ ಮಾಡಕ್ ಬಂದಿರ್ತಾರೆ. ಕೇಳೋ ತಪ್ಪ. ಗುಂಪುಗಾರಿಕೆ ಮಾಡ್ಕೊಂಡು ಅವ್ರು ಬಂದಿರೋದು ಅಲ್ಲಿ ಕಾಂಪೌಂಡ್ ಹಾಕಕ್ಕಲ್ಲ, ಯಾರ್ದೋ ಬೇನಾಮಿ ಆಸ್ತಿಗೆ ಕಾಂಪೌಂಡ್ ಹಾಕೊಂಡು ರೌಡಿಸಮ್ ಮಾಡಕ್ ಬಂದಿರ್ಲಿಲ್ಲ ಅವರಲ್ಲಿ. ಅನ್ಯಾಯಕ್ಕೊಳಗಾಗಿರೋರ್ಗೆ ನ್ಯಾಯ ಕೇಳಕ್ ಬಂದಿರ್ತಾರೆ. ಇಲ್ಲ ಯಾರೋ ಒಬ್ಬ ಭ್ರಷ್ಟ ಪೊಲೀಸರೋ ಇಲ್ಲ ಇನ್ನೊಬ್ಬನೋ ಏನೋ ಮಾಡಿರ್ತಾನೆ, ಬಂದಿರ್ತದ ಅವ್ರ ಗಮನಕ್ಕೆ, ಅದನ್ನ ಪ್ರಶ್ನೆ ಮಾಡಕ್ ಬಂದಿರ್ತಾರೆ. ಇಲ್ಲ ಅಂದಿರ ಮೊನ್ನೆ ನೋಡ್ರಿ ಚಿನ್ನದ ಕೇಸು ಎಷ್ಟ್ ಜನ ಸಸ್ಪೆಂಡ್ ಮಾಡ್ಸಿದ್ರು. ಖಂಡಿತ ಜನ ಕೆ ಆರ್ ಎಸ್ ಪಕ್ಷ ನೋಡ್ರಿ, ನೆಕ್ಸ್ಟ್ ಚುನಾವಣೆಯಲ್ಲಿ fix Congress, J D S, B J P ಅವರು ಇವ್ರನ್ನೇನೋ ನೀವು ತಾತ್ಸಾರ ಅನ್ಕೊಂಡಿರ್ಬೋದು, ಅಲೆ ಸೃಷ್ಟಿ ಮಾಡ್ತಾರೆ. ನೆಕ್ಸ್ಟ್ ಚುನಾವಣೆಗೆ ಕೆ ಆರ್ ಎಸ್ ಪಕ್ಷ ವಿಧಾನಸೌಧದಲ್ಲಿ ಅಭ್ಯರ್ಥಿಗಳು ತುಂಬಿರ್ತಾರೆ ನೋಡ್ರಿ. ಬದಲಾವಣೆ ತರ್ಬೇಕು ಜನ, ದಯವಿಟ್ಟು ತನ್ನಿ. ಇಲ್ಲಾಂದ್ರೆ ಈ ವ್ಯವಸ್ಥೆ ಎಲ್ಲ ಸರಿ ಹೋಗಲ್ಲ.
ಇವತ್ತು ಹೆಂಗೆ ನಾವುಗಳು ಏನು ಮಾಡೋಕ್ಕಾಗಲ್ಲ ಏನು ಮಾಡೋಕ್ಕಾಗಲ್ಲ ಅನ್ಕೊಂಡು ಈ ವ್ಯವಸ್ಥೆ ಜೊತೆ ಸಾಕ್ತಾ ಇದೀವಿ, ನೆಕ್ಸ್ಟ್ ನಮ್ಮ ಬರೋ ಪೀಳಿಗೆನೂ ಕೂಡ ಅದೇ ರೀತಿಲಿ ಸಾಕ್ ಸಾಕ್ಬೇಕಾಗತ್ತೆ. ಹಂಗಾಗ್ಬಾರ್ದು. ಮುಂದಿನ ಪೀಳಿಗೆ ಚೆನ್ನಾಗಾಗಬೇಕು ಅಂದರೆ ಒಂದು ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ರಾಜ್ಯನ ಆಳೋದಕ್ಕೆ ನಿಲ್ಲಿಸ್ಬೇಕು. ಇಲ್ಲ ಅಂದರೆ ಈ ಪಾಪಿಗಳ ಕೈಯಲ್ಲಿ ಕೊಟ್ಟು ಅವ್ರುಗಳು ಜೈಕಾರ ಹಾಕೊಂಡು ಹೇಡಿಗಳ ಥರ ಬದುಕೊಂಡಿರ್ಬೇಕಾಗ್ತದೆ. ಬದಲಾವಣೆ ಆಗಬೇಕು. ಉಗಿರೋ ಇನ್ನು ಯಾವ್ಯಾವ ರಾಜ್ಯದಿಂದ ಬಂದು ಬೆಂಗಳೂರಲ್ಲಿ ಇದ್ದೀರಾ, ಉಗಿರಿ, ಅವ್ರಿಗೆ ಬುದ್ಧಿ ಬರಬೇಕು. ಕನ್ನಡಿಗರು ಹೇಳಿದ್ರೆ ಕೇಳಲ್ಲ, ನಮ್ಮವ್ರುಗಳ ವಿರುದ್ಧ ತಿರುಗಿ ನಿಂತ್ಕೊಂತಾರೆ. ನೀವೆಷ್ಟು ಹೋಗಿದ್ರು ನಿಮ್ಮನ್ನೇನು ಮಾಡಲ್ಲ ಅವರು. ಯಾಕಪ್ಪ ಹಿಂಗೆಲ್ಲ ಮಾತಾಡ್ತೀಯಾ ಅಂತ ನಿಂತ್ಕೊಂತಾರೆ ಇವರು. ಹಂಗೆ ಮಾಡ್ರಿ, ಇನ್ನೂ ಮಾಡ್ರಿ, ಬಿಡ್ಬೇಡ್ರಿ.